ಪ್ಲಾಸ್ಟಿಕ್ ವಸ್ತುಗಳ ನಿಷೇಧದ ನಡುವೆಯೂ ಪ್ಲಾಸ್ಟಿಕ್ ಮಾರಾಟ ಹಾಗೂ ಬಳಕೆ ಮಾಡುತ್ತಿದ್ದು, ಪ್ಲಾಸ್ಟಿಕ್ ಉತ್ಪನ್ನ ಹಾಗೂ ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ಪರಿಸರ ವಾಯು ಮಾಲಿನ್ಯ ಇಲಾಖೆ ಹಾಗೂ ನಗರಸಭೆ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ದಾಳಿ ನಡೆಸಿದ್ದಾರೆ. ಹ್ಮ್ ತಲೆ ಹ್ಮ್ ನೆಲಮಂಗಲ ನಗರದ ವಿವಿಧ ಅಂಗಡಿ ಮಳಿಗೆಗಳ ಮೇಲೆ ಅಧಿಕಾರಿಗಳು ದಾಳಿ ಮಾಡಿ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ವಶಕ್ಕೆ ಪಡೆದಿದ್ದಾರೆ. ನೆಲಮಂಗಲ ನಗರಸಭೆ ಹಾಗೂ ಪರಿಸರ ವಾಯು ಮಾಲಿನ್ಯ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದು, ಮಾರಾಟ ಹಾಗೂ ಬಳಕೆ ನಿಷೇಧದ ನಡುವೆಯೂ ವ್ಯವಹಾರ ನಡೆಸುತ್ತಿದ್ದ ಪ್ಲಾಸ್ಟಿಕ್ ಬಳಕೆ ಮಾಡುತ್ತಿದ್ದ ಮಾಲೀಕರಿಗೆ ದಂಡ ವಿಧಿಸಿ ಎಚ್ಚರಿಕೆ ನೀಡಲಾಗಿದೆ. ಇನ್ನು ಅಧಿಕಾರಿಗಳ ದಾಳಿ ವೇಳೆ ಅಂಗಡಿ ಮಾಲೀಕರು ಹಾಗೂ ಅಧಿಕಾರಿಗಳ ನಡುವೆ ವಾಗ್ವಾದ ನಡೆದಿದ್ದು, ಪ್ಲಾಸ್ಟಿಕ್ ಬಳಕೆ ಮರುಕಳಿಸಿದರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನು ಸಹ ಅಧಿಕಾರಿಗಳು ನೀಡಿದ್ದಾರೆ.
ಈಗ ಬರ್ತಾವ್ರ, ಅದೇ ಮಾತಾಡ್ತಾ ಇದೀನಿ.
ಇದು ಚೆನ್ನಾಗಿ ಫೀಸ್ ಕೊಡು ಅಷ್ಟೇ.
ಅವರು ಬರ್ತಾರ ತಾಳಿ. ಇವಾಗ ಅಂಗಡಿ
ಈಗ ಅವನಿಗೂ ದಂಡ
ಏ ಮರಿ, ಒನ್ ಅವರ್ ಆಯ್ತಲ್ಲ, ಬರ್ತಾರೆ
ಲಕ್ಷಾಂತರ ರೂಪಾಯಿ ನಾವು ಬಂಡವಾಳ ಹಾಕಿದೀವಿ
ಆಯ್ತಪ್ಪ, ನಾವೇನು ಹಾಳು ಮಾಡ್ತಾ ಇದೀವ?
ಬರ್ತಾರೆ ಅಂದ್ರೆ ಯಾಕ್ರೋ ಬರ್ತಾರೆ ಬರ್ತಾರೆ ಅಂತೀರಾ?
ಈಗ ನಾವು ಹಾ, ಆಯ್ತು, ನಾವು ಚಿಕನ್ ಏನ್ರಲ್ಲಿ ಹಾಕ್ಬೇಕು ಹೇಳಿ ನೀವು.
ಪ್ಲಾಸ್ಟಿಕ್ ಮಾರಿದ್ಯಾ ಅದಕ್ಕೆ.
ನಾವ್ ಏನ್ರಲ್ಲಿ ಹಾಕ್ಬೇಕು ಹೇಳಿ.
ಏ, ಕವರ್ ಐತೆ ನೋಡ, ವೈಟ್ ಕಲರ್ ಬೇರೆ ಕಲರ್ ಬರ್ತದೆ.
ಬುಟ್ಟಿ ಬುಟ್ಟಿ ತಂದು ಕೊಡಕ್ಕೆ ಹೇಳು, ಎಲ್ಲ ಬಾಕ್ಸ್ ತಂದು ಕೊಡಕ್ಕೆ ಹೇಳು.
ಒಂದ್ ಯಾವ್ದಾನ ಒಂದ್ ಜಾಗ ಎಲ್ಲಿ ಸಿಗ್ತದೆ ಅಂತ ಹೇಳಿ, ನಾವು ಹೋಗಿ ತಗೊಂತೀವಿ, ಸರಿನಾ?
ಏ ಬಾರಪ್ಪ, ನಗರಸಭೆ ಬಾರ.